ಸಂಗೀತ ಜಗತ್ತಿನಲ್ಲಿ ಬರುವಂಥ ಎಲ್ಲ ಕಲಾವಿದರಿಗೆ ಪ್ರೊಫೆಸರ್ Rajeev Hiremath ಅವರ ಅನಂತ ಕೋಟಿ ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ಮೂವತ್ತ್ನಾಲ್ಕನೇ episodeನಲ್ಲಿ ಸಂಗೀತ ಜಗತ್ತಿನ ದೇವರುಗಳು ನಮ್ಮ ಸಂಗೀತದ ಪೂರ್ವಜರು ಅನ್ನುವಂಥ ಸಬ್ಜೆಕ್ಟದ ಬಗ್ಗೆ ಮಾತನಾಡುತ್ತೇನೆ. ನೋಡ್ರಿ, ಭರತ್ ಮುನಿ, ಶಾರಂಗದೇವ್, ಅಹೋಬಲ್, ಶ್ರೀನಿವಾಸ್, ಮತಂಗ್ ಮುನಿ, ನಾರದ, ವೆಂಕಟಮುಖಿ, ರಮಾಮಾತ್ಯ, ಜಯದೇವ್ ಕವಿ, ಪಂಡಿತ್ ಸೋಮನಾಥ್, ಲೋಚನ್ ಕವಿ, ಪಂಡಿತ್ ವಿಷ್ಣು ನಾರಾಯಣ್ ಭಾತ್ಕಂಡೆ, ಪಂಡಿತ್ ವಿಷ್ಣು ದಿಗಂಬರ್ ಪಲುಸ್ಕರ್, ಇನ್ನೂ ಅನೇಕ ಸಂಗೀತಜ್ಞರನ್ನು ನೋಡ್ಕೊಂತ ಹೋದ್ರೆ ಇನ್ನೂ ಭಾಳಷ್ಟು ಜನ ನಮ್ಮಲ್ಲಿ ಇದ್ದಾರೆ. ಅವರೆಲ್ಲರನ್ನೂ ಒಳಹೊಕ್ಕು ನಾವು ಅಭ್ಯಾಸ ಮಾಡಿದಾಗ ಅವರೆಲ್ಲರ ಗುಣ ಏನದಪ್ಪ ಅಂತಂದ್ರೆ, ಹೆಚ್ಚು ಕಡಿಮೆ ಏನದಪ್ಪ ಅಂತಂದರೆ, ಇವರೆಲ್ಲರೂ ಸಂಗೀತಗಾರರು, ಸಂಗೀತಜ್ಞರು, ಸಂಗೀತ ಪಂಡಿತರು, ಸಂಗೀತ ಶಾಸ್ತ್ರ ಬಲ್ಲವರು, ಸಂಗೀತ ಬರಹಗಾರರು, ಸಂಸ್ಕೃತ ಭಾಷೆ ಪಂಡಿತರು, ಸಂಗೀತದಲ್ಲಿ ಸಂಶೋಧನೆ ಮಾಡುವರು, ಸಂಗೀತದಲ್ಲಿ ವಿಮರ್ಶೆ ಮಾಡುವರು, ಸಂಗೀತದಲ್ಲಿ ಸಿದ್ಧಾಂತ ಮಾಡುವರು, ಸಂಗೀತ ಜಗತ್ತಿಗೆ ರೂಪ ಕೊಟ್ಟವರು, ಸಂಗೀತ ಜಗತ್ತಿಗೆ ಜನ್ಮ ನೀಡಿದವರು, ಸಂಗೀತ ಸಂಗೀತ ಜಗತ್ತಿನ ಗಣಿತಜ್ಞರು, ಸಂಗೀತ ಜಗತ್ತಿನ ವಿಜ್ಞಾನಿಗಳು, ಸಂಗೀತ ಜಗತ್ತಿನ ಇಂಜಿನಿಯರ್ಗಳು ಮತ್ತು ಸಂಗೀತ ಜಗತ್ತನ್ನು ಸೃಷ್ಟಿ ಮಾಡಿದ ದೇವರುಗಳು, ಇವರೆಲ್ಲ ನಮ್ಮ ಸಂಗೀತದ ಪೂರ್ವಜರು. ಅವ್ರು ಏನು ಮಾಡ್ರಪ್ಪ ಅಂತಂದರೆ, ಗಾಯನ, ವಾದನ ಮತ್ತು ನರ್ತನ ಒಟ್ಟಾರೆ ಸಂಗೀತದ ಬಗ್ಗೆ ಸಂಪೂರ್ಣ ತಳಬುಡ ಅಳಿಗಾಡಿಸಿ ಹುಡುಕಾಡಿ ತಮ್ಮ ತಮ್ಮ ಗ್ರಂಥಗಳಲ್ಲಿ ತಮ್ಮ ತಮ್ಮ ಸ್ಪಷ್ಟವಾದ ವಿಚಾರಗಳನ್ನು ತಮ್ಮ ತಮ್ಮ ಕಾಲದಲ್ಲಿ ವ್ಯಕ್ತಪಡಿಸಿ ಈಗ ನಮಗೆ ಸಂಗೀತದ ಸಂಪೂರ್ಣ ಚರಿತ್ರೆಯನ್ನು ಅಥವಾ ಚಿತ್ರವನ್ನು ನಮಗೆ ಸ್ಪಷ್ಟವಾಗಿ ನೀಡಿದ್ದಾರೆ. ಈಗ ನಮ್ಮ ಸಂಗೀತ ಜಗತ್ತೊಳಗೆ ಎಷ್ಟು ಶ್ರುತಿ ಅವ, ಎಷ್ಟು ಶುದ್ಧ ಸ್ವರಗಳವ, ಎಷ್ಟು ಕೋಮಲ ಸ್ವರಗಳವ ಎಂಬುದನ್ನು ಇವತ್ತಿಗೆ ನಾವು ಸ್ಪಷ್ಟವಾಗಿ ಸಂಗೀತಗಾರರು, ಭಾರತದಲ್ಲಿರುವಂಥ ಎಲ್ಲ ಸಂಗೀತಗಾರರು ಇವತ್ತು ಧೈರ್ಯ ಮಾಡಿ ಹೇಳ್ತಾರೆ. ಅದಕ್ಕೆ ಈ ಎಲ್ಲ ನಮ್ಮ ಪೂರ್ವಜರೇ ಕಾರಣ. ಆ ಹಿನ್ನೆಲೆಯಲ್ಲಿ ಇವರೆಲ್ಲರೂ ಸಂಗೀತದ ಸೇವೆ ಮಾಡಿ ಮುಂಬರುವ ಸಂಗೀತಗಾರರಿಗೆ ದಾರಿ ದೀಪವಾಗಿದ್ದಾರೆ, ಮಾರ್ಗದರ್ಶಕರಾಗಿದ್ದಾರೆ. ಈಗ ಅವರೆಲ್ಲರೂ ಸಂಗೀತದ ಇತಿಹಾಸದ ಪುಟಗಳನ್ನು ಸೇರಿಕೊಂಡಿದ್ದಾರೆ. ಈ ಎಲ್ಲ ಸಂಗೀತ ಈ ಎಲ್ಲ ಸಂಗೀತದ ದೇವರಿಗೆ, ಅಂದರೆ ನಮ್ಮ ಪೂರ್ವಜರಿಗೆ, ನಮ್ಮ ಸಂಗೀತದ ಪೂರ್ವಜರಿಗೆ ನಾನು ಸದಾ ಚಿರಋಣಿಯಾಗಿದ್ದೇನೆ ಅಂತ ಹೇಳುತ್ತಾ ನಾ ಮುಂದಿನ episode ಹೋಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.